Dear students, welcome to Kalarava Tutorials Chitradurga. Students, ನಾವು ಈ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ S S L C ಬೋರ್ಡ್ನಿಂದ ಬಿಡುಗಡೆ ಮಾಡಿರ್ತಕ್ಕಂತಹ ರಾಜ್ಯ ಮಟ್ಟದ ಕನ್ನಡದ ಪೂರ್ವಸಿದ್ಧತಾ ಪರೀಕ್ಷೆ ಏನಿದೆಯೋ ಇದರ ಮಾದರಿ ಪ್ರಶ್ನೆ ಪತ್ರಿಕೆಯ ಕೀ ಉತ್ತರಗಳನ್ನು ನೀಡ್ತಾ ಇದ್ದೀನಿ. ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಮೂರು ಏನು ಬೋರ್ಡಿಂದ ಬಿಡುಗಡೆ ಮಾಡಿತ್ತು ಅದರ ಒಂದು ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಕೀ ಉತ್ತರಗಳನ್ನು ನೀಡ್ತಾ ಇದ್ದೀವಿ. ಈ ಕೀ ಉತ್ತರಗಳನ್ನು ನೋಡಿಕೊಂಡು ನಿಮಗೆ ಈಗೇನು ಪೂರ್ವಸಿದ್ಧತಾ ಪರೀಕ್ಷೆ ರಾಜ್ಯ ಮಟ್ಟದ ನಡೀತಾ ಇದೆಯೋ ಅದಕ್ಕೆ ತಯಾರಿಯನ್ನು ನಡೆಸ್ಕೊಳ್ರಿ ಅಂತ ಹೇಳ್ತಾ ಬನ್ನಿ ನೋಡೋಣ ಈ ಒಂದು ಪ್ರಶ್ನೆ ಪತ್ರಿಕೆಗೆ ಕೀ ಉತ್ತರಗಳು ಹೇಗಿದೆ ಅಂತೇಳಿ. ಮೋಸ್ಟ್ ಆಫ್ ಆಲ್ ಈ ಪ್ರಶ್ನೆ ಪತ್ರಿಕೆ ಯಾವ ರೀತಿ ಇದೆಯೋ ಅದೇ ರೀತಿಯ ಒಂದು ಮಾದರಿ ನಿಮಗೆ ಎಕ್ಸಾಮ್ಗೂ ಕೂಡ ಬರ್ಬೋದು ಅಂತ ಹೇಳ್ತಾ ಈಗ ನೋಡ್ತಾ ಹೋಗೋಣ ಸ್ಟೂಡೆಂಟ್ಸ್. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ನೀವು ಯಾರಾದರೂ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂತಂದರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ನಮ್ಮ ಚಾನಲ್ನಿಂದ ಎಲ್ಲ ವಿಷಯಗಳ ಪ್ರಶ್ನೆ ಪತ್ರಿಕೆಗಳು ಅಪ್ಲೋಡ್ ಆಗ್ತಾ ಇದ್ದಾವೆ. ಮತ್ತು ಪರೀಕ್ಷೆ ಮುಗಿದ ತಕ್ಷಣ ನಿಮಗೆ ಪರೀಕ್ಷೆ ಮುಗಿದಿರುವಂತಹ ಪ್ರಶ್ನೆ ಪತ್ರಿಕೆಗೆ ಕೀ ಉತ್ತರಗಳು ಸಹ ಸಿಗ್ತಾ ಹೋಗ್ತವೆ ಅಂತ ಹೇಳ್ತಾ ಈಗ ನೋಡ್ತಾ ಹೋಗೋಣ ಈ ಒಂದು ಪ್ರಶ್ನೆ ಪತ್ರಿಕೆಗೆ ಕೀ ಉತ್ತರ ಹೇಗಿದೆ ಅಂತ. ಸೊ ಸ್ಟೂಡೆಂಟ್ಸ್, ಇದು ಸ್ಟೂಡೆಂಟ್ಸ್ ಇದು ಮಾದರಿ ಪ್ರಶ್ನೆ ಪತ್ರಿಕೆ ಮೂರು, ಕನ್ನಡ ಮಾದರಿ ಪ್ರಶ್ನೆ ಪತ್ರಿಕೆ ಮೂರು. ಸೊ ಈ ಪ್ರಶ್ನೆ ಪತ್ರಿಕೆಯನ್ನು ನೀವು ನೋಡಿದ್ದೀರಾ ಅಂತ ಅನ್ಕೋತೀನಿ. ಆದರೂ ಸಹ ಒಂದು ಸಲ ಪ್ರಶ್ನೆ ಪತ್ರಿಕೆಯನ್ನು ತೋರಿಸ್ಬಿಡ್ತೀನಿ, ಇದನ್ನು ನೋಡ್ಕೊಳ್ರಿ. ಇದನ್ನು ನೋಡ್ಕೊಂಡಾದ್ಮೇಲೆ ಕೀ ಉತ್ತರಗಳನ್ನು ನಾವು ನೋಡ್ತಾ ಹೋಗೋಣ ಈಗ. ಸೊ ಮೊದಲು ಪ್ರಶ್ನೆ ಪತ್ರಿಕೆ ಹೇಗಿದೆ ಅಂತಕ್ಕಂಥದ್ದನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಯಾಕೆಂತಂದರೆ ಪ್ರಶ್ನೆಗಳು ಗೊತ್ತಾದ ನಂತರ ನೀವು ಉತ್ತರವನ್ನು ಕಂಡುಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಸೊ ಇದು ಪ್ರಶ್ನೆಗಳು, ಆಮೇಲೆ ಕವಿಗಳ ಒಂದು ಕಾಲಾಕೃತಿ, ಅದಾದಮೇಲೆ ಪ್ರಸ್ತಾರ ಹಾಕಿ ಛಂದಸ್ಸಿನ ಹೆಸರು ಬರೆಯೋದು, ಅಲಂಕಾರ, ಗಾದೆಯನ್ನು ವಿಸ್ತರಿಸ್ತಕ್ಕಂಥದ್ದು, ಅದಾದಮೇಲೆ ಸಂದರ್ಭ ಸ್ವಾರಸ್ಯಗಳನ್ನು ತಿಳಿಸ್ತಕ್ಕಂಥದ್ದು, ಆಮೇಲೆ ಪದ್ಯ ಪೂರ್ಣಗೊಳಿಸ್ತಕ್ಕಂಥದ್ದು, ಆಮೇಲೆ ಸಾರಾಂಶವನ್ನು ಬರೀತಕ್ಕಂಥದ್ದು, ಎಂಟು ಹತ್ತು ವಾಕ್ಯದಲ್ಲಿ ಉತ್ತರವನ್ನು ಬರೀತಕ್ಕಂಥದ್ದು, ಅದಾದ ನಂತರ ಗದ್ಯ ಭಾಗವನ್ನು ಓದಿಕೊಂಡು ಅದಕ್ಕೆ ತಕ್ಕಂತಹ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡ್ತಕ್ಕಂಥದ್ದು, ಅದಾದ ನಂತರ ಪತ್ರಲೇಖನವನ್ನು ಬರೀತಕ್ಕಂಥದ್ದು, ಪತ್ರಲೇಖನ, ಅದಾದಮೇಲೆ ಪ್ರಬಂಧವನ್ನು ಬರೀತಕ್ಕಂಥದ್ದು. ಸೊ ಇದಿಷ್ಟು ಈ ಒಂದು ಪ್ರಶ್ನೆ ಪತ್ರಿಕೆ. ಈಗ ಈ ಒಂದು ಪ್ರಶ್ನೆ ಪತ್ರಿಕೆಗೆ ನಾವು ಕೀ ಉತ್ತರಗಳನ್ನು ನೋಡ್ತಾ ಹೋಗೋಣ. ಸೊ ಇದಕ್ಕೆ ಕೀ ಉತ್ತರಗಳನ್ನು ಈಗ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ನಾನು. ಸೊ ಇಲ್ಲಿ ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಕನ್ನಡ ವರ್ಣಮಾಲೆಯಲ್ಲಿರುವ ವರ್ಗೀಯ ವ್ಯಂಜನಾಕ್ಷರಗಳ ಸಂಖ್ಯೆ ಯಾವುದು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ವರ್ಗೀಯ ವ್ಯಂಜನಾಕ್ಷರಗಳು ಅಂತಂದಾಗ ಇಲ್ಲಿ ನಾವು ಕಾದಿಂದ ಮಾ ತನಕ ಬರ್ತಕ್ಕಂಥದ್ದು, ಅಂದರೆ ಕಲಿ ಕಾ ವರ್ಗ ಮತ್ತು ಮಾ ವರ್ಗ ಮಾ ತನಕ ಬರ್ತಕ್ಕಂತಹ ಎಲ್ಲ ಒಂದು ವಿಷಯಗಳನ್ನು ನಾವಿಲ್ಲಿ ನೋಡ್ತಾ ಹೋಗ್ತೇವೆ. ಎಲ್ಲ ಅಕ್ಷರಗಳನ್ನು ವರ್ಗೀಯ ವ್ಯಂಜನಗಳನ್ನು ನೋಡ್ತಾ ಹೋದರೆ ಒಟ್ಟು ಇಪ್ಪತ್ತೈದು ಬರ್ತವೆ. ಕ, ಚ, ಟ, ತ, ಪ, ಇಷ್ಟು ವರ್ಗಗಳಲ್ಲಿ ಒಂದೊಂದು ಅದರಲ್ಲಿ ಐದೈದು ಅಕ್ಷರಗಳು ಸೇರಿ ಒಟ್ಟು ಇಪ್ಪತ್ತೈದು ಅಕ್ಷರಗಳಾಗ್ತವೆ. ಸೊ ಹಾಗಾಗಿ ಇದರ ಉತ್ತರ ಆಪ್ಷನ್ ಬಿ ಆಗಿದೆ. ಸೊ ಹಾಗಾಗಿ ಇವನ್ನ ವರ್ಗೀಯ ವ್ಯಂಜನಗಳು ಅಂತೇಳಿ ನಾವು ಕರಿತೇವೆ. ಸೊ ನೆಕ್ಸ್ಟು ಮುಂದಿನ ಪ್ರಶ್ನೆಯನ್ನು ನಾವು ನೋಡಿದಾಗ ಅನ್ವರ್ಥ ನಾಮಪದಕ್ಕೆ ಉದಾಹರಣೆ ಅಂತ ಇದೆ. ಸೊ ಅನ್ವರ್ಥ ನಾಮ ಅಂತಂದಾಗ ಇಲ್ಲಿ ನಾವು ಒಬ್ಬರ ಹೆಸರಿಗೆ ಬದಲಾಗಿ ಕರೀತಕ್ಕಂತಹ ಒಂದು ನಾಮಪದ ಏನಿದೆಯೋ ಅದನ್ನು ಅನ್ವರ್ಥನಾಮ ಅಂತ ಕರಿತೀವಿ. ಪಟ್ಟಣ ಅಂತಕ್ಕಂಥದ್ದು ಅದು ಊರಿನ ಹೆಸರಾಗ್ತದೆ, ಪರ್ವತ ರೂಢನಾಮ ಆಗ್ತದೆ, ಮಹಾದೇವ ಅಂಕಿತನಾಮ ಆಗ್ತದೆ. ಇಲ್ಲಿ ಅನ್ವರ್ಥನಾಮ ಇರ್ತಕ್ಕಂಥದ್ದು ವಿಜ್ಞಾನಿ ಮಾತ್ರ. ಹಾಗಾಗಿ ವಿಜ್ಞಾನಿ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂತಹ ಒಂದು ಉತ್ತರ ಆಗಿದೆ. ಆಪ್ಷನ್ ಡಿ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಪಾರಿಭಾಷಿಕ ಪದಗಳನ್ನು, ಅನ್ಯ ಭಾಷೆಯ ಪದಗಳನ್ನು, ಪ್ರಮುಖ ಪದಗಳನ್ನು ಸೂಚಿಸುವಾಗ ಬಳಸುವ ಲೇಖನ ಚಿಹ್ನೆ. ನೋಡ್ರಿ, ಯಾವುದೇ ಒಂದು ಭಾಷೆಯ ಪದಗಳನ್ನು ನಾವು ಅನ್ಯ ಭಾಷೆಯ ಪದಗಳನ್ನು ಸೂಚಿಸ್ಬೇಕಾದ್ರೆ ವಾಕ್ಯವೇಷ್ಟನ ಚಿಹ್ನೆಯನ್ನು ಮೇಲ್ಗಡೆ ಬಳಸ್ತೇವೆ. ಹಾಗಾಗಿ ಆಪ್ಷನ್ ಬಿ ಅಂತಕ್ಕಂಥದ್ದು ಇಲ್ಲಿ ಉತ್ತರ ಆಗಿರ್ತಕ್ಕಂಥದ್ದು. ದಗದಗ ಪದದಲ್ಲಿರುವ ಅವ್ಯಯ ಅಂತ ಕೇಳಿದರೆ, ಸೊ ಈ ದಗದಗ ಅಂತಕ್ಕಂಥದ್ದು ಇಲ್ಲಿ ಎರಡು ಸಲ ಪದ ರಿಪೀಟ್ ಆಗಿದೆ. ಹಂಗಂತ ನೀವು ಜೋಡು ನುಡಿ ಅಂತ ಅನ್ಕೋಬೇಡ್ರಿ. ಇಲ್ಲಿ ಒಂದು ಶಬ್ದದ ಅನುಕರಣೆಯನ್ನ ಮಾಡ್ತಾ ಇದೆ ಇದು. ಅಂದ್ರೆ ಬೆಂಕಿ ಯಾವ ರೀತಿ ಉರಿತದೆ ಅನ್ನೋದಕ್ಕೆ ಶಬ್ದದ ಒಂದು ಅನುಕರಣೆಯನ್ನ ಮಾಡೋದ್ರಿಂದ ದಗದಗ ಅಂತಕ್ಕಂಥದ್ದನ್ನು ನಾವು ಅನುಕರಣಾವ್ಯಯ ಅಂತೇಳಿ ಕರಿತೇವೆ. ಆಪ್ಷನ್ ಎ ಅನ್ನೋದು ಸರಿಯಾದ ಉತ್ತರ. ಧೃತಿಗೆಟ್ಟು ಈ ಪದ ಈ ಪದದ ಸಂಧಿಯನ್ನ ತಿಳಿಸ್ಬೇಕು. ಸೊ ಇಲ್ಲಿ ನಾವು ಬಿಡಿಸ್ಬೇಕಾದ್ರೆ ಯಾವ ರೀತಿ ಬಿಡಿಸ್ಬೇಕು? ಧೃತಿ ಪ್ಲಸ್ ಕೆಟ್ಟು ಅಂತ ಬಿಡಿಸ್ಬೇಕು. ಧೃತಿ ಪ್ಲಸ್ ಕೆಟ್ಟು ಅಂತಂದಾಗ ಇದನ್ನ ಕೂಡಿಸಿ ಬರ್ತಾಗ ಧೃತಿಗೆಟ್ಟು ಆಗ್ತದೆ. ಕಾಕಾರಕ್ಕೆ ಗಾಕಾರ ಇಲ್ಲಿ ಆದೇಶವಾಗಿ ಬರೋದ್ರಿಂದ ನಾವಿಲ್ಲಿ ಆದೇಶ ಸಂಧಿ ಅಂತ ಕರಿತೇವೆ. ಆಪ್ಷನ್ ಬಿ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗಿದೆ. ನೆಕ್ಸ್ಟು, ಭರತನು ಮನೆಗೆಲಸವನ್ನು ಮಾಡನು ಅಂದ್ರೆ ಇಲ್ಲಿ ಮಾಡನು ಅಂತಕ್ಕಂಥದ್ದು ಮಾಡುವುದಿಲ್ಲ ಅಂತ ಅರ್ಥ ಕೊಡುತ್ತೆ. ಅಂದ್ರೆ ಅದು ನಿಷೇಧಾರ್ಥಕ. ಮಾಡಲಿ ಅಂತ ಬಂದ್ರೆ ವಿದ್ಯಾರ್ಥಕ ರೂಪ ಆಗುತ್ತೆ. ಮಾಡಾನು ಅಂದ್ರೆ ಸಂಭವನಾರ್ಥಕ ಆಗ್ತದೆ. ಹಾಗಾಗಿ ಮಾಡನು ಅಂತ ಇರೋದ್ರಿಂದ ಮಾಡುವುದಿಲ್ಲ ಅನ್ನೋ ಅರ್ಥ ಕೊಡುತ್ತೆ. ಇಲ್ಲಿ ನಿಷೇಧಾರ್ಥಕ ಪದ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಸಿ ಅನ್ನೋದು ಸರಿಯಾದಂತಹ ಉತ್ತರ ಆಗಿದೆ. ಇನ್ನು ಮೊದಲೆರಡು ಪದಗಳಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸರಿ ಹೊಂದುವ ಸಂಬಂಧಿ ಪದವನ್ನು ಬರೆಯಿರಿ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಬಂಜೆ ಅನ್ನೋದಕ್ಕೆ ತತ್ಸಮ ತದ್ಭವ ಒಂದೇ ಆಗುತ್ತೆ. ಕುಟಾರ ಅನ್ನೋದಕ್ಕೆ ಕೊಡಲಿ ಅಂತಕ್ಕಂಥದ್ದು ಸರಿಯಾದಂತಹ ಪದ ಆಗಿದೆ. ಇನ್ನು ಸತಿಪತಿ ಅನ್ನೋದು ಜೋಡು ನುಡಿ ಆಗ್ತದೆ. ಮೆಲ್ಲ ಮೆಲ್ಲನೆ ಅಂತಕ್ಕಂಥದ್ದು ಇದು ಎರಡು ಸಲ ಬಂದಿರೋದ್ರಿಂದ ಇದು ದ್ವಿರುಕ್ತಿ ಆಗ್ತದೆ. ಮ್ಯಾಗ ಅಂದರೆ ಅದರ ಗ್ರಾಂಥಿಕ ರೂಪ ಮೇಲೆ ಅಂತ, ಇಸವಾಸ ಅನ್ನೋದರ ಗ್ರಾಂಥಿಕ ರೂಪ ವಿಶ್ವಾಸ ಅಂತ ಆಗ್ತದೆ. ಸಪ್ತಮಿ ವಿಭಕ್ತಿಗೆ ಓಳ್ ಅಂತಕ್ಕಂಥದ್ದು ಬರ್ತದೆ. ದ್ವಿತೀಯ ವಿಭಕ್ತಿಗೆ ಅಮ್ ಅಂತಕ್ಕಂತಹ ಒಂದು ಪ್ರತ್ಯಯಗಳು, ಹಳೆಗನ್ನಡದ ಪ್ರತ್ಯಯಗಳನ್ನು ಇಲ್ಲಿ ಕೊಟ್ಟಿದ್ದಾರೆ.
ಸೊ ನೆಕ್ಸ್ಟು ಇನ್ನು ನಿಮ್ಮ ಪ್ರಶ್ನೆಗೆ ಉತ್ತರಗಳು. ಒಂದು ಪ್ರಶ್ನೆಗೆ ಉತ್ತರ, ಶಾನುಭೋಗರು ಇರಸಾಲಿಗೆ ಇರಸಾಲಿಗಾಗಿ ಯಾವ ಹಳ್ಳಿಗೆ ಹೋಗಿದ್ದರು? ಶಾನುಭೋಗರು ಇರಸಾಲಿಗಾಗಿ ಚಿಕ್ಕನಾಯಕನಹಳ್ಳಿಗೆ ಹೋಗಿದ್ದರು. ಮನೆ ಮಂಚಮ್ಮನ ಕತೆ ಕೇಳಿ ಹೇಳಿದ ಕವಿ ಯಾರು? ಮನೆ ಮಂಚಮ್ಮನ ಕತೆ ಹೇಳಿದ ಕವಿ ಸಿದ್ಧಲಿಂಗಯ್ಯ. ಬ್ಲಾಕ್ಔಟ್ ನಿಯಮ ಎಂದರೇನು? ಯುದ್ಧ ಕಾಲದಲ್ಲಿ ರಾತ್ರಿ ವೇಳೆ ಶತ್ರು ಸೈನಿಕರು ವೈಮಾನಿಕ ದಾಳಿ ಮಾಡಲು ಅವಕಾಶವಾಗದಂತೆ ವಿದ್ಯುತ್ ದೀಪ ಬೆಂಕಿಯನ್ನು ಉರಿಸದೆ ಕತ್ತಲಿನಲ್ಲಿದ್ದು ರಕ್ಷಿಸಿಕೊಳ್ಳುವುದಕ್ಕೆ ಬ್ಲಾಕ್ಔಟ್ ನಿಯಮ ಎನ್ನುವರು. ಇನ್ನೊಂದಷ್ಟು ಪ್ರಶ್ನೆಗಳಿದ್ದಾವೆ. ಸೊ ಇಲ್ಲಿ ಪ್ರಶ್ನೆಗಳನ್ನು ನೋಡ್ಕೊಳ್ರಿ, ಇದಕ್ಕೆ ಉತ್ತರನೂ ಸಹ ಇಲ್ಲೇ ಇದೆ. ಪ್ರಶ್ನೆ ಮತ್ತು ಉತ್ತರವನ್ನು ನೀವು ನೋಡಿಕೊಂಡು ಇದನ್ನು ಕಲ್ತ್ಕೋಬೋದು. ಇನ್ನು ಮೂರು ಮತ್ತು ನಾಲ್ಕು ಪ್ರ ವಾಕ್ಯಗಳಲ್ಲಿರ್ತಕ್ಕಂತಹ ಪ್ರಶ್ನೆಗೆ ಉತ್ತರಗಳನ್ನು ಇಲ್ಲಿ ನೀಡಿದ್ದೇವೆ. ಸೊ ವಿಡಿಯೋವನ್ನು ಪಾಸ್ ಮಾಡಿಕೊಂಡು ನೀವು ಈ ಒಂದು ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡ್ಕೋಬೋದು. ನೀವು ಬೇಕಂದರೆ ಇದನ್ನು ಬರೆದಿಟ್ಕೋಬೋದು, ಬರೆದಿಟ್ಕೊಂಡು ಸಹ ನೋಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಸೊ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನು ನಾವೀಗ ಇಲ್ಲಿ ನೋಡ್ತಾ ಹೋಗೋಣ. ಮುದುಕಿಯು ಸೈನಿಕರಿಂದ ರಾಹಿಲನ್ನು ಹೇಗೆ ಸಂರಕ್ಷಿಸಿದಳು? ಅಕಸ್ಮಾತ್ ನಿಮಗೆ ನಿಮ್ಮ ಸ್ಕೂಲ್ನಲ್ಲಿ ಬರ್ಸಿರ್ತಕ್ಕಂತಹ ನಿಮ್ಮ ಟೀಚರ್ಸು ಬರ್ಸಿರ್ತಕ್ಕಂಥ ನೋಟ್ಸ್ ಇತ್ತಂದರೆ ಅದನ್ನೇ ಓದ್ಕೊಳ್ರಿ, ಅದನ್ನೇ ನೀವು ಪ್ರಿಪೇರ್ ಆಗಿರಿ, ಇದೇ ಓದಬೇಕಂತೇನಿಲ್ಲ. ಅಥವಾ ನೀವು ಯಾವುದಕ್ಕೂ ಯಾವುದನ್ನು ಓದ್ಕೊಂಡಿಲ್ಲ ಅಂದರೆ ಇಲ್ಲಿರ್ತಕ್ಕಂಥ ಉತ್ತರವನ್ನು ಬಳಸ್ಕೊಂಡು ನೀವು ಪ್ರಶ್ನೆಗೆ ಉತ್ತರವನ್ನು ಹುಡುಕೋಬೋದು. ಯಜ್ಞಾಶ್ವದ ಹಣೆಯಲ್ಲಿದ್ದ ಪಟ್ಟಿಯಲ್ಲಿ ಬರೆದ ಅಂಶಗಳು ಯಾವುವು? ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡವು ಸ್ವತಂತ್ರ ಇತಿಹಾಸದ ಕರಾಳ ಘಟನೆ ಹೇಗೆ? ಬಾಳಿನಲ್ಲಿ ತೃಪ್ತಿ ದೊರೆಯಬೇಕಾದರೆ ಏನು ಮಾಡಬೇಕೆಂದು ವಿವೇಕಾನಂದರು ಅಭಿಪ್ರಾಯಪಟ್ಟರು. ಅಕ್ಕಮಹಾದೇವಿ ಭಗವಂತನಲ್ಲಿ ಶರಣಾಗುವ ಭಾವವನ್ನು ಹೇಗೆ ತಿಳಿಸಿದ್ದಾಳೆ? ಪೈಗಳು ಪ್ರಾಸ ತೊರೆದು ಬರೆಯಲು ನಿಶ್ಚಯಿಸಿದ ಸಂದರ್ಭವನ್ನು ತಿಳಿಸಿ. ಸೊ ಇನ್ನು ಕವಿ ಕೃತಿ ಕಾಲ ಇದು ಪ್ರಶಸ್ತಿಗಳನ್ನು ಇಲ್ಲಿ ನೋಡಿದಾಗ ಸೊ ಮರಿಯಪ್ಪ ಭಟ್ಟ ಇವರ ಬಗ್ಗೆ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು, ಇದನ್ನು ನೋಡ್ಕೊಳ್ರಿ. ಏನೇನಿದೆ, ಅವರ ಊರು ಯಾವುದು, ಅವರು ಯಾವುದರಲ್ಲಿ ಅಧ್ಯಯನ ಮಾಡಿದರು, ಏನು ಪ್ರಶಸ್ತಿಗಳು ಬಂತು, ಅವ್ರು ಬರೆದಂತಹ ಪ್ರಮುಖ ಕೃತಿಗಳ್ಯಾವು, ಇಷ್ಟನ್ನು ಸಹ ಇಲ್ಲಿ ಬರೀಬೇಕಾಗ್ತದೆ. ನೆಕ್ಸ್ಟು ಪಂಪ, ಆದಿಕವಿ ಪಂಪನ ಬಗ್ಗೆ ಇರ್ತಕ್ಕಂಥದ್ದು, ಅದರದ್ದು ಸಹ ಇಲ್ಲಿ ಡೀಟೇಲ್ಸ್ ನಿಮಗೆ ಸಿಗ್ತಾ ಹೋಗುತ್ತೆ. ಇನ್ನು ಪ್ರಸ್ತಾರ ಪದ್ಯಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಪ್ರಸ್ತಾರ ಹಾಕಿದ ಮೇಲೆ ಚಂದ ಇಲ್ಲಿ ವಿಭಾಗ ಮಾಡಿದಾಗ ಇಲ್ಲೂ ಸಹ ನಾಲ್ಕು, ಇಲ್ಲಿ ಇಲ್ಲೂ ಇಲ್ಲಿ ಐದು, ಇದು ಮೂರು, ನಾಲ್ಕು, ನಾಲ್ಕು. ಸೊ ಇಲ್ಲಿ ಐದು, ಇಲ್ಲಿ ಮೂರು ಬಂದಿದೆ. ಅಲ್ಲಿ ನಾವು ಸಂಖ್ಯೆ ಮಾತ್ರಾ ಗಣಗಳನ್ನು ಹಾಕೋಕ್ಕಾಗಲ್ಲ, ಹಾಗಾಗಿ ಬ ರ ನ ಭ ಭ ರ ಲ ಗು, ಇಲ್ಲಿ ಭರ ನಭ ಭರ ಬಂದಿದೆ. ಹಾಗಾಗಿ ಇದು ಉತ್ಪಲಮಾಲಾ ವೃತ್ತ. ಭರ ನಭ ಭರಂ ಬಗ್ಗೆ ಹೊಗಳುತ್ತಾರೆ. ಉತ್ಪಲ ಮಾಲಾ ವೃತ್ತ ಅಂತ ಹೇಳ್ತೀವಲ್ಲ, ಹಾಗಾಗಿ ಉತ್ಪಲ ಮಾಲಾ ವೃತ್ತ ಇದಕ್ಕೆ ಸಂಬಂಧಪಟ್ಟಿದ್ದು. ಸೊ ನೆಕ್ಸ್ಟು ಈ ವಾಕ್ಯದಲ್ಲಿರುವಂತಹ ಅಲಂಕಾರವನ್ನು ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಿ ಅಂತ ಇದೆ. ಸೊ ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ ಅಂತಂದರೆ ಇದು ದೃಷ್ಟಾಂತ. ಹಾಗಾಗಿ ಇದು ದೃಷ್ಟಾಂತ ಅಲಂಕಾರ. ಲಕ್ಷಣ ಎರಡು ಬೇರೆ ಬೇರೆ ವಾಕ್ಯಗಳಿರ್ತವೆ. ಮಾತು ಬಲ್ಲವನಿಗೆ ಜಗಳವಿಲ್ಲ ಒಂದು ವಾಕ್ಯ, ಊಟ ಬಲ್ಲವನಿಗೆ ಒಂದು ವಾಕ್ಯ. ಇವೆರಡೂ ಸಹ ಒಂದು ಉಪಮೇಯ, ಇನ್ನೊಂದು ಉಪಮಾನ ಆಗ್ತದೆ. ಇವೆರಡು ಅರ್ಥ ಸಾದೃಶ್ಯದಿಂದ ನೋಡಿದಾಗ ಒಂದಕ್ಕೊಂದಕ್ಕೆ ಒಂದು ಬಿಂಬ ಮತ್ತೊಂದು ಪ್ರತಿಬಿಂಬದ ರೀತಿ ಇರೋದ್ರಿಂದ ಇದನ್ನ ದೃಷ್ಟಾಂತ ಅಲಂಕಾರ ಅಂತ ಕರಿತೀವಿ. ಒಂದು ವಾಕ್ಯ ಉಪಮೇಯ ಆಗುತ್ತೆ, ಮತ್ತೊಂದು ವಾಕ್ಯ ಉಪಮಾನ ಆಗುತ್ತೆ. ಇನ್ನು ಸಮನ್ವಯ, ಇದರಲ್ಲಿ ಮಾತು ಬಲ್ಲವನಿಗೆ ಹೇಗೆ ಜಗಳ ಇರೋದಿಲ್ವೋ ಹಾಗೆ ಊಟ ಬಲ್ಲವನಿಗೆ ರೋಗನೂ ಕೂಡ ಇರೋದಿಲ್ಲ ಅಂತಕ್ಕಂಥದ್ರೆ ಎರಡೂ ಸಹ ವಾಕ್ಯ ಒಂದೇ ಆ ಅರ್ಥವನ್ನು ಕೊಡ್ತವೆ. ಹಾಗಾಗಿ ಇದನ್ನು ದೃಷ್ಟಾಂತ ಅಲಂಕಾರ ಅಂತ ಕರಿತೇವೆ. ಇನ್ನು ಗಾದೆಯ ಮಾತನ್ನು ವಿಸ್ತರಿಸ್ತಕ್ಕಂಥದ್ದಿದೆ. ಸೊ ಈ ಗಾದೆ ಮಾತನ್ನು, ಈ ಮೊದಲನೇ ವಾಕ್ಯವನ್ನು ಯಾವ ಗಾದೆ ಕೊಟ್ಟರೂ ಸಹ ಇದನ್ನು ಏನು ಮಾಡ್ಬೋದು ನಾವು, ಅದನ್ನೇ ಬರೀಬೋದು. ಅದನ್ನು ನೋಡ್ಕೊಳ್ರಿ. ಇನ್ನು ಇನ್ನೊಂದು ಗಾದೆ ಮಾತು, ಮಾತೆ ಮುತ್ತು ಮಾತೆ ಮೃತ್ಯು ಅಂತಕ್ಕಂಥದ್ದು. ವಿಡಿಯೋವನ್ನು ಪಾಸ್ ಮಾಡ್ಕೊಂಡು ನೀವು ಇದನ್ನು ನೋಡಿಕೊಂಡು ಸರಿಯಾಗಿ ಬರೆಯೋದನ್ನು ಪ್ರಾಕ್ಟೀಸ್ ಮಾಡ್ಬೋದು. ಇದೇ ರೀತಿ ಬೇರೆ ಗಾದೆಗಳಿಗೂ ಸಹ ನೀವು ನೋಟ್ಸನ್ನು ರೆಡಿ ಮಾಡ್ಕೋಬೋದು. ಇನ್ನು ಸಂದರ್ಭ ಸಹಿತ ಸಂದರ್ಭ ಮತ್ತು ಸ್ವಾರಸ್ಯವನ್ನು ಬರೀರಿ ಅಂತ ಕೇಳಿದರೆ, ಸೊ ಇದನ್ನು ಅಷ್ಟೇ ನೀವು ವಿಡಿಯೋ ಪಾಸ್ ಮಾಡ್ಕೊಂಡು ನೀವು ಬರ್ಕೋಬೋದು. ನಿಮಗೆ ನೋಟ್ಸಲ್ಲಿ ಕೊಟ್ಟಿದ್ರೆ ನಿಮ್ಮ ಸ್ಕೂಲಲ್ಲಿ ಅದನ್ನೇ ಪ್ರಾಕ್ಟೀಸ್ ಮಾಡಿರಿ. ಇಲ್ಲ ನೋಟ್ಸ್ ಇಲ್ಲ ಅಂತಂದರೆ ಇದರಲ್ಲಿ ಇರ್ತಕ್ಕಂಥದ್ದನ್ನು ನೋಡಿಕೊಂಡು ಪ್ರಾಕ್ಟೀಸ್ ಮಾ ಬರೆದು ಪ್ರಾಕ್ಟೀಸ್ ಮಾಡ್ಕೋಬೋದು ನೀವು. ಇವಿಷ್ಟು ಸಹ ಸಂದರ್ಭ ಸಹಿತ ವಿವರಿಸ್ತಕ್ಕಂಥದ್ದು. ಇನ್ನು ಪದ್ಯ ಭಾಗವನ್ನು ಪೂರ್ಣಗೊಳಿಸಿದೆ. ಎರಡು ಪದ್ಯ ಇರ್ತದೆ, ಎರಡರಲ್ಲಿ ಯಾವುದಾದ್ರು ಒಂದು ಪದ್ಯನ ನೀವು ಕಲ್ತ್ಕೊಂಡ್ರೆ ಸಾಕು, ಇದು ಬರ್ತದೆ ಎರಡು ಪದ್ಯಗಳು. ಇನ್ನು ಪದ್ಯ ಭಾಗವನ್ನು ಓದ್ಕೊಂಡು ಅದಕ್ಕೆ ಸಾರಾಂಶ ಬರೀಲಿಕ್ಕಿದೆ. ಸಾರಾಂಶವನ್ನು ಇಲ್ಲಿ ಕೊಟ್ಟಿದೆ, ಸಾರಾಂಶವನ್ನು ನೋಡ್ಕೊಳ್ರಿ. ಎಂಟು ಹತ್ತು ವಾಕ್ಯದಲ್ಲಿ ಬರೀತಕ್ಕಂಥದ್ದು, ದಾರಿ ತಪ್ಪಿದ ಅಗ್ನಿಭೂತಿ ವಾಯುಭೂತಿಯರನ್ನು ಸೂರ್ಯಮಿತ್ರನು ಹೇಗೆ ಸರಿದಾರಿಗೆ ತಂದನು ಅಂತಕ್ಕಂಥದ್ದಿದೆ, ಅದನ್ನು ನೋಡ್ಕೊಳ್ರಿ. ಇದಿಷ್ಟು ಸಹ ಅದಕ್ಕೆ ಉತ್ತರ ಇರ್ತಕ್ಕಂಥದ್ದು. ಅಥವಾ ಪ್ರಶ್ನೆಯಲ್ಲಿ ಸೂರ್ಯಮಿತ್ರನು ತನ್ನ ಮಾವನೆಂದು ತಿಳಿದಾಗ ಅಗ್ನಿಭೂತಿ ವಾಯುಭೂತಿಯರಲ್ಲಿ ಮೂಡಿದ ಭಾವನೆಗಳನ್ನು ನಿಮ್ಮ ಮಾತಿನಲ್ಲಿ ಬರೆಯಿರಿ ಅಂತ ಇದೆ. ಸೊ ಎರಡರಲ್ಲಿ ಒಂದು ಯಾವ್ದಾದ್ರು ಒಂದು ಆಪ್ಷನಲ್ಲಿ ನೀವು ಬರೆದ್ರೆ ಸಾಕಾಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನು, ಹಲಗಲಿ ಬೇಡರು ಕಂಪನಿ ಸರ್ಕಾರದ ವಿರುದ್ಧ ದಂಗೆ ಎದ್ದ ಬಗೆ, ದಂಗೆ ಎದ್ದವರನ್ನು ಸರ್ಕಾರ ನಿಯಂತ್ರಿಸಿದ ಘಟನೆಯನ್ನು ಸಂಕ್ಷಿಪ್ತವಾಗಿ ವಿವರಿಸಿ ಅಂತ ಇದೆ. ಸೊ ಅದರ ವಿವರಣೆ ಇಲ್ಲಿದೆ. ಇಷ್ಟನ್ನ ತಿಳ್ಕೊಂಡು ಇದಕ್ಕಿಂತ ಹೆಚ್ಚಿಗೆ ಬೇಕಾದರೆ ಬರೀಬೋದು. ಅಥವಾ ಪ್ರಶ್ನೆಯಲ್ಲಿ ಹಲಗಲಿ ಬೇಡರು ಕಾಯಿದೆಯನ್ನು ವಿರೋಧಿಸಿ ವೃತ ಹುತಾತ್ಮರಾದ ಬಗ್ಗೆ ಲಾವಣಿಯಲ್ಲಿ ಹೇಗೆ ವ್ಯಕ್ತವಾಗಿದೆ ಅಂತ ಕೊಟ್ಟಿದ್ದಾರೆ. ಸೊ ಇದನ್ನ ನೀವು ಬರೆದು ಪ್ರಾಕ್ಟೀಸ್ ಮಾಡ್ಬೋದು.
ಸೊ ನೆಕ್ಸ್ಟು ಗದ್ಯ ಭಾಗವನ್ನು ಓದ್ಕೊಂಡು ಇಲ್ಲಿ ಉತ್ತರವನ್ನು ಬರೀತಕ್ಕಂಥದ್ದಿದೆ. ಸೊ ಇಲ್ಲಿ ಎರಡು ಪ್ರಶ್ನೆಗಳಿದ್ದಾವೆ, ಎರಡು ಪ್ರಶ್ನೆಗಳಿಗೆ ಉತ್ತರಗಳಿಲ್ಲಿದೆ. ಯಾವ ರೀತಿ ಉತ್ತರ ಬರೀಬೇಕು ಅಂತಕ್ಕಂಥದ್ದನ್ನು ನೀವು ನೋಡ್ಕೊಳ್ರಿ. ಸೊ ನೆಕ್ಸ್ಟು ಪತ್ರಲೇಖನ. ಇಲ್ಲಿ ಪತ್ರಲೇಖನವನ್ನು ವೈದ್ಯಾಧಿಕಾರಿಗಳಿಗೆ ಮನವಿ ಪತ್ರ ಇದೆ. ಸೊ ಅದನ್ನು ಪತ್ರಲೇಖನವನ್ನು ಕೊಟ್ಟಿದ್ದಾರೆ. ಇಲ್ಲಿ ಇಂದ ಬರೀಬೇಕು, ಇವರಿಗೆ ಬರೀಬೇಕು, ದಿನಾಂಕ ಬರೀಬೇಕು. ಸೊ ಈ ಒಂದು ದಿನಾಂಕದಲ್ಲಿ ಒಂದು ಸ್ವಲ್ಪ ಬದಲಾವಣೆ ಆಗಿದೆ. ಹನ್ನೆರಡನೇ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು ಅಂತ ಬರೀಬೇಕು ಅಂತ ಬಂದಿದೆ. ಸೊ ಇಲ್ಲಿ ಸ್ವಲ್ಪ ಹಳೆಯ ಒಂದು ಮೆಥಡನ್ನು ಯೂಸ್ ಮಾಡಿದ್ದಾರೆ, ಹಾಗಾಗಿ ಅದು ಆ ರೀತಿ ಬರಿಬೋದು. ಇನ್ನು ದಿನಾಂಕವನ್ನು ಇಲ್ಲಿ ಕೂಡ ಬರಿಬೋದು. ಇಂದ ಅನ್ನೋದು ಊರು ಆದಮೇಲೆ ಇಲ್ಲಿ ದಿನಾಂಕವನ್ನು ಬರೀಲಿಕ್ಕೂ ಸಹ ಅವಕಾಶ ಇದೆ. ಸೊ ಇನ್ನು ಯಾರಿಗೆ ಅಂತ ಬರಿತೀರಿ, ಯಾರಿಗೆ ಅಂತ ಬರೀರಿ, ಮಾನ್ಯರೇ ಆಯಿತು, ವಿಷಯ ಬರೀಬೇಕು. ಆಮೇಲೆ ಕೊಟ್ಟಿರ್ತಕ್ಕಂಥ ವಿಷಯದ ಬಗ್ಗೆ ಅಟ್ಲೀಸ್ಟ್ ಒಂದು ನಾಲ್ಕೈದು ಲೈನನ್ನು ಬರೀಬೇಕು. ಆಮೇಲೆ ವಂದನೆಗಳೊಂದಿಗೆ ಬರೆದ್ಬಿಟ್ಟು ತಮ್ಮ ನಂಬಿಕೆ ಅಥವಾ ತಮ್ಮ ಇತಿ ತಮ್ಮ ವಿಶ್ವಾಸಿ ಅಂತ ಕೂಡ ಹಾಕಿ ಸಹಿ ಹಾಕ್ಬೋದು. ಇಲ್ಲಿ ಯಾರ ಹೆಸರು ಕೊಟ್ಟಿರ್ತಾರೋ ಅವರ ಹೆಸರು ಸಹಿನೇ ಹಾಕ್ರಿ, ನಿಮ್ಮ ಹೆಸರನ್ನು ಯಾವುದೇ ಕಾರಣಕ್ಕೂ ಎಲ್ಲೂ ತೋರಿಸ್ಬೇಡ್ರಿ, ಬರಿಬೇಡ್ರಿ. ಇನ್ನು ದೂರಕ್ಕೆ ಕಳಿಸೋದಾಗಿರೋದ್ರಿಂದ ಇದಕ್ಕೆ ಇಂದ ಮತ್ತು ಇವರಿಗೆ ಹೊರವಿಳಾಸ ಇರ್ತದೆ. ಇನ್ನು ತಂದೆಗೆ ಪತ್ರವನ್ನು ಬರೀತಕ್ಕಂಥದ್ದಿದೆ. ಸೊ ಈ ತಂದೆಗೆ ಪತ್ರವನ್ನು ಬರೀಬೇಕಾದ್ರೆ ಇಲ್ಲಿ ಮುಖ್ಯವಾಗಿ ನೋಡ್ರಿ, ಇದು ಕ್ಷೇಮ ಇರಬೇಕು, ಶ್ರೀ ಇರಬೇಕು, ಇಲ್ಲಿ ದಿನಾಂಕ ವಿಳಾಸ ಪೂರ್ತಿ ಇಲ್ಲಿರ್ತದೆ. ಹಿಂದೆ ಯಾರು ಬರೀತಾ ಇದ್ರೋ ಅವ್ರದ್ದು ವಿಳಾಸ ಇರ್ತದೆ. ತಂದೆಯವರಿಗೆ ಬರೀಬೇಕಾದ್ರೆ ತೀರ್ಥರೂಪು ಅಂತಕ್ಕಂಥ ಒಂದು ಒಕ್ಕಣೆಯನ್ನು ಬಳಸಬೇಕು. ಸೊ ನಮಸ್ಕಾರಗಳು, ಶಿರಸಾಷ್ಟಾಂಗ ನಮಸ್ಕಾರಗಳು, ಇವು ಭಾಳ ಇಂಪಾರ್ಟೆಂಟು. ಇನ್ನು ಲೆಟರ್ನ ಮೆಥಡ್ಡು ಹೆಚ್ಚು ಕಡಿಮೆ ಸೇಮ್ ಇರ್ತದೆ. ಸೊ ವಿಷಯ ಮಾತ್ರ ಅಲ್ಲಿ ಏನು ಕೊಟ್ಟಿರ್ತಾರೋ ಅದರ ಬಗ್ಗೆ ವಿಷಯವನ್ನು ಬರೀಬೇಕು. ಸೊ ಇಲ್ಲಿ ನೆಕ್ಸ್ಟು ವಂದನೆಗಳೊಡನೆ ನಿಮ್ಮ ಪ್ರೀತಿಯ ಮಗ ಅಂತ ಬರೀಬೇಕು. ಇನ್ನು ಇದರಲ್ಲಿ ಇಂದ ಮತ್ತು ಇವರಿಗೆ ಹೊರವಿಳಾಸ, ಇಲ್ಲಿ ಇವರಿಗೆ ಇಲ್ಲಿ ಕೊನೆಯಲ್ಲೇ ಬರ್ತದೆ. ನೆಕ್ಸ್ಟು ಪ್ರಬಂಧವನ್ನು ಬರೀಲಿಕ್ಕೆ ಕೊಟ್ಟಿದ್ದಾರೆ. ಸೊ ಈ ಪ್ರಬಂಧವನ್ನು ಬರೀಬೇಕಾದ್ರೆ ಹಂತ ಹಂತವಾಗಿ ಬರೀರಿ. ಮೊದಲನೇ ಹಂತ ಪೀಠಿಕೆ, ಇಲ್ಲಿ ಸ್ವಲ್ಪ ಇದರ ಹಿನ್ನೆಲೆ ಬರೀಬೇಕು. ಅದಾದಮೇಲೆ ವಿಷಯ ನಿರೂಪಣೆ. ಸೊ ಇದರ ಬಗ್ಗೆ ನಿಮಗೆ ಏನೇನು ಗೊತ್ತಿದೆಯೋ ಅದೆಲ್ಲದನ್ನೂ ಸಹ ವಿಷಯ ನಿರೂಪಣೆ ಒಳಗಡೆ ಬರಿಬೇಕು. ಸೊ ಅದರಲ್ಲಿ ಯಾವ್ದಾದ್ರು ವಿಧಗಳಿದ್ರೆ ವಿಧಗಳು ಯಾವುವು, ಅದರಗಳಿಂದ ಆಗ್ತಕ್ಕಂಥ ಅನುಕೂಲಗಳೇನು, ಅನಾನುಕೂಲಗಳೇನು, ಇವೆಲ್ಲ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಇದು ಹೆಂಗಿದೆ, ಶಿಕ್ಷಣ ಕ್ಷೇತ್ರದಲ್ಲಿ ಹೆಂಗಿದೆ, ಮತ್ತು ವ್ಯಾವಹಾರಿಕ ಕ್ಷೇತ್ರದಲ್ಲಿ ಹೆಂಗಿದೆ, ಮೆಡಿಕಲಲ್ಲಿ, ಮತ್ತು ರೈತರಿಗೆ ಬೇಕಾಗಿರ್ತಕ್ಕಂಥ ಕೃಷಿ, ಇದರಲ್ಲಿ ಒಂದಷ್ಟು ಬೇರೆ ಬೇರೆ ಕ್ಷೇತ್ರಗಳನ್ನು ಉಪಯೋಗಿಸಿ ಏನು ಮಾಡ್ಬೋದು ನೀವು ಬರಿಬೋದು. ಅದನ್ನು ಹಂತ ಹಂತವಾಗಿ ಪ್ಯಾರಾಮೈಸ್ ಮಾಡಿ ಬರಿಬೋದು. ಸೊ ಲಾಸ್ಟಿಗೆ ಉಪಸಂಹಾರ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ ಆ ಉಪಸಂಹಾರವನ್ನು ನೀವು ಬರೀಬೇಕು. ಸೊ ಇನ್ನು ಜ್ಞಾನಾಭಿವೃದ್ಧಿಯಲ್ಲಿ ಗ್ರಂಥಾಲಯಗಳ ಮಹತ್ವ, ಅದಕ್ಕೂ ಸಹ ಇಲ್ಲಿ ವಿಷಯ ಇದೆ. ಸೊ ಈ ವಿಷಯವನ್ನು ನೀವು ಬರೆದಿಟ್ಕೊಂಡು ಪ್ರಬಂಧವನ್ನು ಬರಿಬೋದು. ಸೊ ಇದು ವಿದ್ಯಾರ್ಥಿಗಳೇ, ನೀವು ಇಷ್ಟು ಉತ್ತರಗಳನ್ನು ಬರೆದು ಪ್ರಾಕ್ಟೀಸನ್ನು ಮಾಡಿದ್ರಿ ಅಂತಂದರೆ ನಿಮಗೆ ಪೂರ್ಣ ಅಂಕಗಳನ್ನು ಗಳಿಸಲಿಕ್ಕೆ ಸಾಧ್ಯ ಆಗ್ತದೆ. ಇದೇ ರೀತಿ ಬೇರೆ ಬೇರೆ ಪ್ರಶ್ನೆ ಪತ್ರಿಕೆಗಳನ್ನು ಸಹ ನಾವು ನಮ್ಮ ಒಂದು ಚಾನಲಿಂದ ಅಪ್ಲೋಡ್ ಮಾಡ್ತಾ ಇದ್ದೀವಿ. ಹಾಗಾಗಿ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನೀವು ಮಾಡಿಕೊಂಡ್ರೆ ನಿಮಗೆ ಎಲ್ಲ ವಿಷಯದ ಉತ್ತರಗಳು, ಪ್ರಶ್ನೆಗೆ ಮಾದರಿ ಪ್ರಶ್ನೆ ಪತ್ರಿಕೆಗಳಿಗೆ ಉತ್ತರಗಳು ಸಿಗ್ತಾ ಹೋಗ್ತದೆ. ಪರೀಕ್ಷೆ ಆದ ನಂತರವೂ ಸಹ ನಿಮಗೆ ತಕ್ಷಣದಲ್ಲೇ ಸುಮಾರು ಒಂದು ಗಂಟೆ ಅಥವಾ ಎರಡು ಗಂಟೆ ಒಳಗೆ ನಿಮಗೆ ಕೀ ಉತ್ತರಗಳನ್ನು ಸಹ ಕಳಿಸ್ತೇವೆ ಅಂತ ಹೇಳ್ತಾ ಈ ವಿಡಿಯೋವನ್ನು ನೋಡಿದ್ದಕ್ಕೆ ತಮಗೆಲ್ಲರಿಗೂ ಸಹ ಧನ್ಯವಾದಗಳನ್ನು ತಿಳಿಸ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.